PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ॐ हिरण्यपात्रपूर्णं ददाति तदभ्योत्थानीति एकदा ब्रह्मण उपहरति एकदैव यजमानो आयुस्तेजो ददाति। ॐ
मानस विघ्नेश्वरं मनीषं भज मानस विघ्नेश्वरं मनीषं भज पूर्वार्पण सदनगणेशं भज मानस विघ्नेश्वरं मनीषं भज पूर्वार्पण सदनगणेशं भज मानस विघ्नेश्वरं मनीषम्। गजवदनं दुरितौघविनाशम् गजवदनं दुरितौघविनाशं गजवदनं दुरितौघविनाशं गजवदनं दुरितौघविनाशं गतशमनं शतसूर्यनिकाशं गतशमनं शतसूर्यनिकाशं भज मानस विघ्नेश्वरं मनीषं भज।
अतो जायागस्तपूरुषः पादोऽस्य विश्वाभूतानि त्रिपादस्यामृतं दिवि त्रिपादोत्पन्नैपुरुषः यत्पादोऽस्याः भवत् पुनः ततो विश्वं तस्मात् विराडजायत विराट् स जातो अत्यरिष्टत पश्चात् भूमिमतो पुरः यत्पुरुषेण हविषा देवा यज्ञमतः गावो भोजनिरे तस्मात् तस्माज्जाता अजामयः यत्पुरुषं व्यदधुः कतिधा व्यकल्पयन् मुखं किमस्य कौ बाहो कावो रूपादावुच्येते ब्राह्मणोऽस्य मुखमासीत् बाहो राजन्य अमृतङ्गमय। ॐ शान्ति शान्ति शान्तिः।
ಸೃಷ್ಟಿ ಅಂತ ಕರಿತೀವಿ. ಇದನ್ನ ನಾವು ಪ್ರಕೃತಿ ಅಂತ ಕೂಡ ಕರಿತೀವಿ. ಪ್ರಕೃತಿ ಅಂದ್ರೆ ಮಾಮೂಲಿ ಒಂದು ಕಲ್ಲು ಇರ್ಬೋದು, ಒಂದು ಬೆಟ್ಟ ಇರ್ಬೋದು, ನದಿ ಇರ್ಬೋದು, ಇವೆಲ್ಲವನ್ನೂ ಕೂಡ ನಾವು ಪ್ರಕೃತಿ ಅಂತ ಕರಿತೀವಿ. ಈ ಪ್ರಕೃತಿಯನ್ನ ಸಂಸ್ಕೃತಿಯನ್ನ, ಅದು ನ್ಯಾಚುರಲ್ ಆಗಿ ಇದ್ದೇ ಇದೆ ಒಂದು ಕಲ್ಲು. ಹಾಗಾಗಿ ಆ ಪ್ರಕೃತಿಯನ್ನ ಸಂಸ್ಕೃತಿಯನ್ನಾಗಿ ಮಾಡಿದಂತಹ ಒಂದು ಶ್ರೇಯ ಆ ವಿಶ್ವಕರ್ಮ ಭಗವಾನ್ರಿಗೆ ಸಲ್ತದೆ ಅಂತ ನಾನಂತೂ ಭಾವಿಸ್ತೀನಿ. ವಿಶ್ವಕರ್ಮ ಭಗವಾನರು ಕೇವಲ ಇತಿಹಾಸ ಪುರುಷರಲ್ಲ, ಪುರಾಣ ಪುರುಷರು. ಹಾಗಾಗಿ ಅಂತಹ ಶ್ರೇಯವನ್ನ ಪಡ್ಕೊಂಡಂತ ವಿಶ್ವಕರ್ಮರು ಇಡೀ ಒಂದು ದೇವಶಿಲ್ಪಿ ಅಂತ. ಅವರು ಯಾವಾಗ ಪುರಾಣ ಕಾಲದಲ್ಲಿ ಎಲ್ಲ ದೇವತೆಗಳಿಗೆ ಆಯುಧಗಳನ್ನ ಮಾಡಿಕೊಟ್ಟಂಥವ್ರು, ಮನೆಗಳನ್ನ ಕಟ್ಕೊಟ್ಟಂಥವ್ರು, ಹಾಗೆ ವಾಹನಗಳನ್ನ ಮಾಡಿಕೊಟ್ಟಂಥವ್ರು. ಸೊ ಈ ರೀತಿ ಒಂದು ಪ್ರಕೃತಿಯನ್ನ ಸಂಸ್ಕೃತಿಯಾಗಿ ಮಾಡಿದಂಥವ್ರು.
ಜನ ಬಂದಿರೋದು ಸಂತೋಷ ಆಯಿತು. ಇದೇ ಥರ ಸಹಕಾರ ಇರಲಿ ಮುಂದಕ್ಕೆ. Thank you.
36 ಜಯಂತಿಗಳ ಗುರುಗಳು ಕೂಡ ಹೇಳಿರುವಂತಹದ್ದು ನಾವು ಒಂದು ಆವರೇಜ್ ಆಗಿ ತಗೊಂಡು ಹೋಯ್ತು ಅಂತಂದ್ರೆ, ಮನುಷ್ಯ ಒಂದೇ ಜಾತಿ. ಆ ಮನುಷ್ಯನ ಒಂದು ಜಾತಿಗೆ ನಾವು ಬೇರೆ ಬೇರೆ ಹೆಸರುಗಳನ್ನ ಕೊಟ್ಟು, ಬೇರೆ ಬೇರೆ ಕಸುಬುಗಳನ್ನ ಕೊಟ್ಟು, ನಮ್ಮಲ್ಲಿ ನಾವೇ ಒಂದು ತಾರತಮ್ಯವನ್ನ ಹುಟ್ಟಾಕೊಂಡಿದ್ದೀವಿ. ಆ ತಾರತಮ್ಯವನ್ನ ಮೀರಿ ನಾವು ಮೇಲೆ ಬಂದಾಗ ಈ ರೀತಿ ಗುರುಗಳ ಸ್ಥಾನವನ್ನ ಪಡಿತೀವಿ. ಆ ಗುರುಗಳ ಸ್ಥಾನವನ್ನ ಪಡೆದಾಗ ಸಮಾಜಕ್ಕೆ, ನಮ್ಮ ಸುತ್ತಲೂ ಇರುವಂತಹವರಿಗೆ ನಾವು ಒಳ್ಳೆಯತನ ನಾವು ಬಯಸ್ತೀವಿ, ಒಳ್ಳೆತನ ಮಾಡ್ತೀವಿ ಅನ್ನುವಂಥದ್ದನ್ನ ಎಲ್ಲ ಗುರುಗಳು ಹೇಳಿದ್ದಾರೆ ಅಂತಂದ್ರೆ ತಪ್ಪಾಗೋದಿಲ್ಲ. ಈ ದಿನ ತಾಲೂಕು ಕಚೇರಿಯಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡ್ತಾ ಇರೋದು ಬಹಳ ಖುಷಿಯ ಸಂಗತಿ. ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ವಿಶ್ವಕರ್ಮರು ಆರ್ಕಿಟೆಕ್ಟ್ ಆಫ್ ಗಾಡ್ಸ್ ಅಂತ ಕರೀತಾರೆ. ಈ ದೇವಾಲಯಗಳನ್ನ ನೀವು ಎಸ್ಪೆಷಲಿ ಹಿಂದಿನ ಕಾಲದ ದೇವಾಲಯಗಳನ್ನ ನೋಡಿದ್ರೆ ಅದರಲ್ಲಿ it is a science in itself. ಅದರಲ್ಲಿ ಒಂದು ವಿಜ್ಞಾನ ಅಡಗಿದೆ. ಒಂದು ಗರ್ಭಗುಡಿಯಿಂದ ಒಂದು ದೇವಸ್ಥಾನದ ಧ್ವಜಸ್ತಂಭದವರೆಗೆ ಎಷ್ಟು ಅಡಿಗಳಿರ್ಬೇಕು ಅಥವಾ ಎಷ್ಟು ಹೆಜ್ಜೆಗಳಿರ್ಬೇಕು ಅಥವಾ ಎಷ್ಟು ಮೀಟರ್ಸ್ ಇರಬೇಕು, it is a science in itself. ಆ ಒಂದು ರೇಷಿಯೋ ಏನಿದೆ, ಆ ರೇಷಿಯೋ ಅಲ್ಲಿರುವಂತಹ ಒಂದು ಎನರ್ಜಿಯನ್ನ, ಆರಾನ, ಗರ್ಭಗುಡಿಯನ್ನ, ಸ್ಯಾಂಕ್ಟಿಟಿಯನ್ನ ಪ್ರೊಟೆಕ್ಟ್ ಮಾಡುತ್ತೆ ಅನ್ನುವಂಥದ್ದು ಕೂಡ ಇವತ್ತು ಬಹಳಷ್ಟು ರಿಸರ್ಚ್ಗಳಲ್ಲಿ, ಬಹಳಷ್ಟು ಸಂಶೋಧನೆಗಳಲ್ಲಿ ತಿಳಿದು ಬಂದಿದೆ. ನಾವು ಸ್ವಲ್ಪ ಮೈಂಡ್ ನಮ್ಗೆ ಅಪ್ಸೆಟ್ ಆಗಿದ್ದಾಗ ಇಲ್ಲ ಸಿದ್ಧಲಿಂಗಪ್ಪ ದೇವಸ್ಥಾನಕ್ಕೋ, ಇಲ್ಲ ಈ ಕಡೆ ಹುಲ್ಲೂರಮ್ಮ ದೇವಸ್ಥಾನಕ್ಕೋ, ಜುನಿ ಚೌಡೇಶ್ವರಿ ದೇವಸ್ಥಾನಕ್ಕೋ, ಯಾವುದೇ ಒಂದು ಹಳೆಯ ಪುರಾತನ ದೇವಸ್ಥಾನಗಳಲ್ಲಿ ಗುಡಿಗಳಲ್ಲಿ ಬಹಳಷ್ಟು ಇದೆ. ಯಾವ್ದೋ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ನಮ್ಗೆ ಅಲ್ಲಿ ಒಂದ್ ಸ್ವಲ್ಪ ಕಾಮ್ನೆಸ್ ಸಿಗುತ್ತೆ, ಒಂದ್ ಸ್ವಲ್ಪ ಶಾಂತಿ ಸಿಗುತ್ತೆ ಮನಸ್ಸಿಗೆ. ಆ ಶಾಂತಿ ಸಿಗ್ಬೇಕು ಅಂತಂದ್ರೆ ಅಲ್ಲಿ ಏನೋ ಒಂದು ವರ್ಕ್ ಆಗ್ತಿದೆ ಅಂತ ಹೇಳಿ. ಆ ಏನ್ ವರ್ಕ್ ಆಗ್ತಿದೆ ಅಂತ ನೋಡೋದಾಯ್ತು ಅಂತಂದ್ರೆ, ಇಂತಹ ಮಹಾನ್ ಗುರುಗಳು ಅವರ ಕಾಲದಲ್ಲಿ ತಿಳಿಸಿರುವಂತಹ ಒಂದು ವಿಜ್ಞಾನ. ಆ ವಿಜ್ಞಾನವನ್ನ ನಾವು ಇವತ್ತು ಎಷ್ಟು ಅರ್ಥಕೊಂಡಿದೀವಿ ಅನ್ನೋದನ್ನ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತೆ.
ಅಷ್ಟು ಡೀಪ್ ಆಗಿ ಒಂದು ನಾಲೆಡ್ಜ್ ಅನ್ನ ಗೇನ್ ಮಾಡ್ಕೊಳ್ಳೋದು ಒಂದು ಲೈಫ್ ಟೈಮ್ ನಲ್ಲಿ ಸಾಧ್ಯ ಆಗೋದಿಲ್ಲ ನನ್ನ ಪ್ರಕಾರ. ಬಹುಶಃ ನಾವು ಎಷ್ಟೇ ಯೋಚನೆ ಮಾಡಿದ್ರು ಚಿಕ್ಕ ವಯಸ್ಸಿಂದ ಕೂಡ ನಾವು ಒಂದೇ ವಿಚಾರದಲ್ಲಿ, ಒಂದೇ ವಿಜ್ಞಾನದ ಬಗ್ಗೆ, ಎಸ್ಪೆಷಲಿ ಈಗ ಟೆಂಪಲ್ ಸೈನ್ಸ್ ಅಂತಾನೆ ತಗೊಳ್ಳಿ, it is subject in itself. ಆ ಟೆಂಪಲ್ ಸೈನ್ಸ್ ಅನ್ನೇ ನಾವು ಚಿಕ್ಕ ಮಕ್ಕಳಿಂದ ಓದ್ಕೊಂಡು ಬಂದ್ರು ಪ್ರಾಬಬ್ಲಿ ಹಳೆ ಕಾಲದಿಂದ ನಮ್ಗೆ ಏನು ಜ್ಞಾನ ಹರಿದು ಬಂದಿದೆ ಅದನ್ನ ಪೂರ್ತಿ ಅರ್ಥ ಮಾಡ್ಕೊಳ್ಳೋದು.
ಸಾಧನಂ. ಓಂ ಹಿರಣ್ಯಪಾತ್ರಮದೋ ಪೂರ್ಣಂ ದದಾತಿ ಮದವ್ಯೋತ್ಥಾನೇತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನೋ ಆಯುಸ್ತೇಜೋ ದದಾತಿ. ಓಂ.